ಅತಿ ಶೀಘ್ರದಲ್ಲಿ 33 ಎಕರೆ ನಿವೇಶನ ಹಂಚಿಕೆ, ಗ್ರಾಮ ಲೆಕ್ಕಿಗರಿಗೆ ಶಾಸಕರಿಂದ ಖಡಕ್ ಎಚ್ಚರಿಕೆ. ಪಟ್ಟಣದ ನಿವೇಶನ ರಹಿತ ಕುಟುಂಬಗಳಿಗೆ ಶೀಘ್ರದಲ್ಲೇ ನಿವೇಶನ ಹಂಚಿಕೆ ಮಾಡುವುದಾಗಿ ಶಾಸಕ ನರೇಂದ್ರಸ್ವಾಮಿ ತಿಳಿಸಿದರು. ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ನಡೆದ ವಿಶೇಷ ಸಭೆಯಲ್ಲಿ ಅವರು ಮಾತನಾಡಿದರು. ಈಗಾಗಲೇ ನಿವೇಶನ ರಹಿತರ ಪಟ್ಟಿ ತಯಾರಾಗಿದ್ದು, ಹೆಚ್ಚಿನವರಿಗೆ ನಿವೇಶನ ನೀಡುವ ಉದ್ದೇಶದಿಂದ ಮತ್ತೊಮ್ಮೆ ಅರ್ಜಿ ಆಹ್ವಾನಿಸಲಾಗುವುದು.
ಫಲಾನುಭವಿಗಳ ಪಟ್ಟಿಯನ್ನ ವಿಮರ್ಶೆಗೊಳಪಡಿಸಿ
ಕುಟುಂಬದಿಂದ ವಿಭಜನೆಯಾಗಿ ಬೇರೆ ವಾಸವಾಗಿರುವವರು, ಸ್ವತಂತ್ರ ಗೃಹ ಜೀವನ ನಡೆಸುತ್ತಿರುವವರು ಅರ್ಜಿ ಸಲ್ಲಿಸಬಹುದು.
ಅರ್ಹ ಫಲಾನುಭವಿಗಳ ಪಟ್ಟಿಯನ್ನ ತಯಾರು ಮಾಡಿದ್ದಾರೆ.
ಅರ್ಜಿಗಳನ್ನು ಪರಿಶೀಲಿಸಿ ಅವು ಕ್ರಯಬದ್ಧವಾಗಿ ಕಂಡುಬಂದರೆ ಅವುಗಳನ್ನು ಪರಿಗಣಿಸಿ ಅವರಿಗೂ ನಿವೇಶನ ಹಂಚಿಕೆ ಮಾಡಲಾಗುವುದು ಎಂದು ಶಾಸಕ ವಿವರಿಸಿದರು.
ಇನ್ನೂ ಹೆಚ್ಚುವರಿ ನಿವೇಶನ ಅಲ್ಲಿದ್ದು ಈಗ ಅದನ್ನ ಟೌನ್ ಪ್ಲಾನಿಂಗ್ ಇಂದ ಮರು ವಿನ್ಯಾಸನ ಮಾಡಿಸೋದು ಕೇಳಿದ್ದೀನಿ.
ಈ ಉದ್ದೇಶಕ್ಕಾಗಿ ಟೌನ್ ಪ್ಲಾನಿಂಗ್ ಇಲಾಖೆಯಿಂದ ಅಗತ್ಯ ಅನುಮತಿಗಳು ಈಗಾಗಲೇ ಲಭಿಸಿದ್ದು, ಶೀಘ್ರದಲ್ಲೇ ಅರ್ಜಿ ಸಲ್ಲಿಕೆಗೆ ದಿನಾಂಕ ನಿಗದಿಯಾಗಲಿದೆ ಎಂದು ಅವರು ಹೇಳಿದರು.
ಅದನ್ನ ಇನ್ನೊಂದು ಈ ವಾರದಲ್ಲೇ ಅಥವಾ ಮುಂದಿನ ವಾರದ ಪ್ರಾರಂಭದಲ್ಲೇ ಅದನ್ನು ಮಾಡ್ತೀವಿ.
ಬಿಪಿಎಲ್ ಕುಟುಂಬಗಳ ಸಂಬಂಧ ಮಾತನಾಡಿದ ಅವರು, ಹಲವಾರು ಸಂದರ್ಭಗಳಲ್ಲಿ ಒಂದೇ ತಾಯಿಯ ಹೆಸರಿನಲ್ಲಿ ಹಲವು ಮಕ್ಕಳ ಕುಟುಂಬಗಳು ವಿಭಜನೆಯಾಗಿ ಪ್ರತ್ಯೇಕ ಜೀವನ ನಡೆಸುತ್ತಿವೆ.
ಅದರ ಆಧಾರದ ಮೇಲೆ ಹೆಚ್ಚುವರಿ ನಿವೇಶನ ಕೂಡ ನೀಡೋದಕ್ಕೆ ಮುಕ್ತವಾಗಿ ಅರ್ಜಿಯನ್ನ BPL siteless ಕುಟುಂಬಗಳಿಗೆ ಅವಕಾಶನ ಕಲ್ಪಿಸ್ತಾರೆ.
ಇಂತಹ ಕುಟುಂಬಗಳಿಗೆ ಪ್ರತ್ಯೇಕ ರೇಷನ್ ಕಾರ್ಡ್ ಹಾಗೂ ತಾತ್ಕಾಲಿಕ ವಿಳಾಸ ದಾಖಲೆಗಳ ಆಧಾರದ ಮೇಲೆ ನಿವೇಶನ ನೀಡಲು ಸಮಿತಿ ಬದ್ಧವಾಗಿದೆ ಎಂದು ತಿಳಿಸಿದರು.
ಅದರಲ್ಲಿ ಕುಟುಂಬದಲ್ಲಿ ವಿಭಜನೆಗೊಂಡಿರ್ತಕ್ಕಂಥ ಒಂದು ದಾಖಲೆ ಆಧಾರದ ಮೇಲೆ ತಗೊಳ್ಳಿ.
ನಿವೇಶನ ಹಂಚಿಕೆ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ವಿತರಿಸಲು ಯೋಜನೆ ಮಾಡಲಾಗಿದೆ ಎಂಬ ಆಶಯವನ್ನು ಶಾಸಕ ವ್ಯಕ್ತಪಡಿಸಿದರು.
ಆ ಒಂದು ಹಿರಿಯ ತಾಯಿ ಹೆಸರಿನಲ್ಲಿ ಒಂದು ಇದ್ರೆ, ಮಕ್ಕಳೇನಾದ್ರು ಎರಡು ಅಥವಾ ಮೂವರು ಇದ್ರೆ ಅವರಿಗೆ ಕುಟುಂಬದಲ್ಲಿ ಸಪರೇಟ್ ಆಗಿ ರೇಷನ್ ಕಾರ್ಡ್ ಇದ್ದು ಆಧಾರ ಲಿಂಕ್ ಮಾಡಿ ಕೊಡೋ ಅರ್ಜಿ ಕೊಡಿದ್ರೆ ನಾವು ಕೂಡ ಅವಕಾಶನ ಕಲ್ಪಿಸಬೇಕು ಅನ್ನೋ ತೀರ್ಮಾನ ತಗೊಂಡಿದ್ದೀವಿ.
ಸಭೆಯಲ್ಲಿ ಇನ್ನೊಂದು ಮಹತ್ವದ ವಿಷಯವಾಗಿ ಗ್ರಾಮ ಲೆಕ್ಕಿಗರು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಗ್ರಾಮ ಪಂಚಾಯತ್ ಕಚೇರಿಗಳಲ್ಲೇ ಕಚೇರಿಯನ್ನು ತೆರೆಯಬೇಕೆಂದು ಸರ್ಕಾರದಿಂದ ಆದೇಶವಾಗಿದ್ದು, ಈ ನಿರ್ಧಾರವನ್ನು ಕಟ್ಟುನಿಟ್ಟಾಗಿ ಅನುಸರಿಸಬೇಕು. ಇಲ್ಲದಿದ್ದರೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಎಚ್ಚರಿಸಿದರು.
ಅರ್ಜಿ ಸ್ವೀಕೃತ ಆದ ನಂತರ ಯಾವ ರೀತಿ ನಾವು ಅವರಿಗೆ ಈ ನಿವೇಶನಗಳ ಹಂಚಿಕೆಯಲ್ಲಿ ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಮಳವಳ್ಳಿಯ ಬೇಡಿಕೆಗೆ ಅನುಗುಣವಾಗಿ ಒಂದು BPL ಕುಟುಂಬಗಳಿಗೆ ನಿವೇಶನ ವಿತರಿಸ್ತಕ್ಕಂಥ ಜವಾಬ್ದಾರಿನ ನಮ್ಮ ಸಮಿತಿಯವರು ತೀರ್ಮಾನಿಸಿದ್ದಾರೆ.
ಸಭಾ ಕಾರ್ಯಕ್ರಮದ ಭಾಗವಾಗಿ ಪುರಸಭೆ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಲ್ಯಾಪ್ಟಾಪ್ಗಳ ವಿತರಣೆಯೂ ನಡೆಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಲೋಕೇಶ್, ಪುರಸಭೆ ಅಧ್ಯಕ್ಷ Puttaswamy, ಪುರಸಭೆ ಮುಖ್ಯಾಧಿಕಾರಿ ನಾಗರತ್ನ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Process.
ಮತ್ತು ಈ ಒಂದು ಕಂದಾಯ ಇಲಾಖೆಗೆ ಪ್ರತಿಯೊಬ್ಬ VAಗೂ ಕೂಡ ಲ್ಯಾಪ್ಟಾಪ್ಗಳನ್ನ ಇವತ್ತು ವಿತರಣೆ ಮಾಡಿದ್ದಾರೆ. ಇನ್ನು ಮುಂದೆ ಎಲ್ಲ ಪ್ರತಿಯೊಬ್ಬ VAನು ಕೂಡ ಕಡ್ಡಾಯವಾಗಿ ಗ್ರಾಮ ಪಂಚಾಯತ್ನಲ್ಲೇ ಕೂಡಬೇಕು ಅನ್ನುವಂಥದ್ದು ಸರ್ಕಾರದ ಆದೇಶ. ಆನ್ಲೈನ್ ಅಲ್ಲಿ ಎಲ್ಲ ವ್ಯವಹಾರನೂ ಮಾಡಬೇಕು. ಹಾಗಾಗಿ ಯಾವುದೇ ಒಂದು ಮಾಹಿತಿನೂ ಆನ್ಲೈನ್ಲೇ ಸಿಕ್ಕುವಂತ ಅವಕಾಶ ಆಗ್ತಾ ಇದೆ. ಯಾವಾಗ ಅರ್ಜಿ ಹಾಕಿದ್ರು, ಏನನ್ನು ಕೇಳಿದ್ರು, ಎಷ್ಟು ದಿನದಲ್ಲಿ ಇದು ವಿತರಣೆ ಆಗಿದೆ ಅಥವಾ ಅದು ಅವರು ಈ ಆಫೀಸ್ ಪ್ರತಿಯೊಂದನ್ನು ಈ ಆಫೀಸ್ ಲೆಕ್ಕದಲ್ಲಿ ಈ ಒಂದು ಹೊಸ ವ್ಯವಸ್ಥೆಯಲ್ಲಿ ಮಳವಳ್ಳಿಯಲ್ಲಿ ಕೂಡ ಇದು ಮಾಡಿದ್ವಿ. ನಾನೇ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮಳವಳ್ಳಿಯ ಕಂದಾಯ ಇಲಾಖೆಯನ್ನ ಸ್ವಲ್ಪ ಇನ್ನೊಂದಷ್ಟು ಗೇರಪ್ ಮಾಡಿ ಅನ್ನುವಂಥ ಸೂಚನೆ ಕೊಟ್ಟ ಮೇರೆಗೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಬಂದು ಇದು ಮಾಡಿದ್ದಾರೆ.
Repair.
ನಾನು ಖುದ್ದು ಸಮಕ್ಷಮದಲ್ಲಿ ತಹಶೀಲ್ದಾರ್ ಅವ್ರಿಗೂ ನಾನು ಸೂಚನೆ ಕೊಡ್ತಾ ಇದ್ದೀನಿ. ಸಾರ್ವಜನಿಕ ಕೆಲಸಗಳು ತಾಲೂಕು ಕಚೇರಿಯಲ್ಲಿ ಯಾರು ಅಲ್ದಾಡುವಂತ ಪ್ರಶ್ನೆ ಇಲ್ಲ, ಮಧ್ಯವರ್ತಿಗೆ ಅವಕಾಶ ಇಲ್ಲ.
ನನಗೇನಾದ್ರು ಆ ರೀತಿ ಕಂಡು ಬಂದ್ರೆ ಆ ವಿಚಾರವಾಗಿ ನಿಯಮಾವಳಿ ಪ್ರಕಾರ ಕಾನೂನು ಕ್ರಮ ಕೈಗೊಳ್ಳುತ್ತೆ.
ಇದು ಈ ಪ್ರೋಸೆಸ್ ಕಂಪ್ಲೀಟ್ ಎಷ್ಟರಲ್ಲಿ ಮುಗಿಬೋದು ಅಂದ್ಕೊಂಡು ನಿವೇಶನ ವಿತರಣೆ ಯಾವಾಗ ಆಗ್ಬೋದು?
ಅರ್ಜಿಗೆ ನಾವೀಗ ಏನು ಯಾವತ್ತು ನಾವು ಪ್ರಕಟಣೆ ಮಾಡ್ತೀವಿ ಅದರ 15 ದಿವಸ ಅವಕಾಶ, ಆಮೇಲೆ ವಿಮರ್ಶೆ ಕೊಡ್ತೀವಿ.
ಎಸ್.
ನಾನು ತುರ್ತಾಗಿ ಅದನ್ನೆಲ್ಲ ಹಂಚಿಕೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸ್ಬೇಕು ಅಂತ ಇದ್ದೀನಿ. ನಮ್ಮ ಹನಿ ನೀರಾವರಿದು, ಈ ನಿವೇಶನಗಳ ಹಂಚಿಕೆದು, ಮತ್ತೆ ನಮ್ಮ ಪ್ರಜಾಸೌಧ ಶಂಕುಸ್ಥಾಪನೆ, ಹಲವಾರು ಯೋಜನೆಗಳಿವೆ.
ಎಸ್.
ಎಲ್ಲಾನು ಸೇರಿಸಿ ಒಂದೇ ಸರಿ ಮಾಡಬೇಕು ಅಂತೀವಿ. ಅದಕ್ಕೆಲ್ಲ ತಯಾರಿ ಮಾಡಿ.
ಸರ್, ಡಿಸೆಂಬರ್ ಒಳಗೆ ಹೇಳ್ತೀರಾ? ಡಿಸೆಂಬರ್ ಒಳಗೆ.
ತುಂಬಾ ನಿಧಾನ ಕೇಳ್ತೀವಿ, 2 ತಿಂಗಳೊಳಗೆಲ್ಲ ಮುಗಿದೋಯ್ತು.
ಆಗಸ್ಟ್. ಆಗಸ್ಟ್ ಒಳಗೆ.